ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಾಸುದೇವ್ ಭಟ್. ನಾನು ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮಣಿಪಾಲ ಹಾಗೂ Kasturba Hospital Manipal ಅದರಲ್ಲಿರುವ ಮಕ್ಕಳ ರಕ್ತಶಾಸ್ತ್ರ ಮತ್ತು ಆಂಕಾಲಜಿ ಡಿವಿಷನ್ನ ಮುಖ್ಯಸ್ಥರಾಗಿದ್ದೇನೆ. ಇವತ್ತು ನಾವು ಮಕ್ಕಳಲ್ಲಿ ಕಂಡುಬರುವ ಸಾಮಾನ್ಯ ಪ್ರಕಾರದ ಕ್ಯಾನ್ಸರ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಮಕ್ಕಳಲ್ಲಿ ಕ್ಯಾನ್ಸರ್ ಅಂತ ಹೇಳುವಾಗ ಅದರಲ್ಲಿ ಕಾಮನ್ ಆಗಿ ಕಾಣುವುದು Blood cancer ಇರುತ್ತೆ. ಈ Blood cancer ಬಿಟ್ಟು ಬ್ರೈನ್ ಟ್ಯೂಮರ್ಸ್ ಮತ್ತು ಬೋನ್ ಟ್ಯೂಮರ್ಸ್ಗಳು second and third commonest tumour ಆಗಿದ್ದೇವೆ. ಸೊ Blood cancer ಬಗ್ಗೆ ನಾವು ಇವತ್ತು ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇವೆ. ಬ್ಲಡ್ ಕ್ಯಾನ್ಸರಲ್ಲಿ ಸಾಮಾನ್ಯವಾಗಿ 6ರಿಂದ 7 ಪ್ರಕಾರದ ಕ್ಯಾನ್ಸರ್ ಇರುತ್ತೆ, ಯಾವುದು ಮಕ್ಕಳಲ್ಲಿ ನಾವು ನೋಡ್ತೇವೆ. ಕಾಮನ್ ಆಗಿ ಇರುವುದು ಅಕ್ಯೂಟ್ ಲಿಂಫೋಬ್ಲಾಸ್ಟಿಕ್ ಲ್ಯುಕೀಮಿಯಾ, ALL ಅಂತ ಹೇಳ್ತೇವೆ. ಇದು ಬಿಟ್ಟು ಬೇರೆ ಪ್ರಕಾರ ಅಕ್ಯೂಟ್ ಮೈಲಾಯ್ಡ್ ಲುಕೀಮಿಯಾ AML ಹಾಗೂ CML chronic myeloid leukaemia ಹಾಗೂ ಮಿಕ್ಸ್ಡ್ ಲುಕೀಮಿಯಾಗಳು ನೋಡ್ತೇವೆ. ಸೊ ಬ್ಲಡ್ ಕ್ಯಾನ್ಸರ್ಗಳಲ್ಲಿ ಕಾಮನ್ ಆದ ಸಿಂಪ್ಟಮ್ಗಳಂದರೆ ಜ್ವರ ಬರುವುದು. ಜ್ವರ ಸಾಧಾರಣ 2ರಿಂದ 3 ವಾರ ತನಕ ಕಂಟಿನ್ಯೂ ಆಗಿರ್ತದೆ. ಇದು ಬಿಟ್ಟು ಕೈ ಕಾಲಲ್ಲಿ ನೋವಿರುವುದು ಹಾಗೂ ಕೆಲವು ಮಕ್ಕಳಿಗೆ ಬ್ಲೀಡಿಂಗ್ ಆಗುವ ಚಾನ್ಸಸ್ಗಳು ಇರ್ತವೆ. ಸೊ ಈ ಸಿಂಪ್ಟಮಿಂದ ಬರುವಾಗ ಇಲ್ಲಿ ಬ್ಲಡ್ ಟೆಸ್ಟ್ ಮಾಡಿ ನೋಡಿರುವಾಗ ಅದರಲ್ಲಿ ಹಿಮೋಗ್ಲೋಬಿನ್ ಅಂಶ ಕಮ್ಮಿ ಆಗಿರುತ್ತೆ, ಪ್ಲೇಟ್ಲೆಟ್ ಅಂಶ ಕಮ್ಮಿ ಆಗಿರುತ್ತೆ. ಈ ಲಕ್ಷಣಗಳು ರಿಪೋರ್ಟಲ್ಲಿ ನೋಡಿರುವಾಗ ನಮಗೆ ಒಂದು ಡೌಟ್ ಬರುತ್ತೆ, ಇದು ಬ್ಲಡ್ ಕ್ಯಾನ್ಸರ್ಸ್ ಇರಬಹುದಂತೆ. ಇದನ್ನು ಕನ್ಫರ್ಮ್ ಮಾಡಲಿಕ್ಕೆ ಹಲವಾರು ಟೆಸ್ಟ್ಗಳು, ಬೋನ್ ಮ್ಯಾರೋ ಟೆಸ್ಟ್ ಹಾಗೂ ಫ್ಲೋ ಸೈಟೋಮೆಟ್ರಿ ಅಂತ ಟೆಸ್ಟ್ ಮಾಡಬೇಕಾಗುತ್ತೆ. ಈ ಟೆಸ್ಟ್ ಮಾಡೋದ್ರಿಂದ ಇದನ್ನು ನಾವು ಪತ್ತೆ ಮಾಡಬಹುದು. ಬ್ಲಡ್ ಕ್ಯಾನ್ಸರ್ಸಲ್ಲಿ ಯೂಶ್ವಲಿ ನಾವು ಟ್ರೀಟ್ಮೆಂಟ್ ಮಾಡಿದರೆ ಸಾಧಾರಣ 10 ಮಕ್ಕಳಲ್ಲಿ 7ರಿಂದ 8 ಮಕ್ಕಳು ಲಾಂಗ್ ಟರ್ಮಲ್ಲಿ ಹುಷಾರಾಗ್ತಾರೆ. ಇದಕ್ಕೆ ಟ್ರೀಟ್ಮೆಂಟ್ ಕಾಮನ್ ಆಗಿರುವುದು ಕೀಮೊಥೆರಪಿ ಮಾತ್ರನೇ. ಈ ಟ್ರೀಟ್ಮೆಂಟ್ ಸಾಧಾರಣ 5ರಿಂದ 6 ತಿಂಗಳು ಮಿನಿಮಮ್ ಕಂಟಿನ್ಯೂ ಆಗಿರುತ್ತೆ. ಈ ಟ್ರೀಟ್ಮೆಂಟ್ ಮುಗ್ದ ನಂತರ ಈ ಮಕ್ಕಳಿಗೆ ಸಾಧಾರಣ 2 ವರ್ಷ ತನಕ ಟ್ಯಾಬ್ಲೆಟ್ಗಳನ್ನು ತಗೊಳ್ಬೇಕಾಗ್ತದೆ. ಬೇರೆ ಬೇರೆ ಪ್ರಕಾರದ ಬ್ಲಡ್ ಕ್ಯಾನ್ಸರ್ಗಳಿಗೆ ಬೇರೆ ಟ್ರೀಟ್ಮೆಂಟ್ ಇರುತ್ತೆ. ಅಕ್ಯೂಟ್ ಮೈಲಾಯ್ಡ್ ಲುಕೀಮಿಯಾ ಅಂತ AML ಅಂತ ಹೇಳಿದರೆ ಅದರಲ್ಲಿ ಸಾಧಾರಣ 4ರಿಂದ 5 ಸೈಕಲ್ ಕೀಮೊಥೆರಪಿ ಕೊಡಬೇಕಾಗುತ್ತೆ. ಸಾಧಾರಣ 4ರಿಂದ 5 ತಿಂಗಳಿದ್ದು ಟ್ರೀಟ್ಮೆಂಟ್ ಇರುತ್ತೆ. ಹಾಗೂ ಕ್ರಾನಿಕ್ ಮೈಲಾಯ್ಡ್ ಲುಕೀಮಿಯಾ ಅಂದರೆ CML ಈ ಪ್ರಕಾರದಲ್ಲಿ ಈ ಮಕ್ಕಳಿಗೆ ಕೀಮೊಥೆರಪಿಯನ್ನು ಕೊಡುವ ಅವಶ್ಯಕತೆ ಇರುವುದಿಲ್ಲ. ಇದರಲ್ಲಿ ಬರೀ ಒಂದು ಮಾತ್ರೆ TKI ಅಂತ ಹೇಳ್ತೇವೆ. ಈ ಮಾತ್ರೆಯನ್ನು ಸಾಧಾರಣ 8 ವರ್ಷ ತನಕ ಇದನ್ನು ಕಂಟಿನ್ಯೂ ಮಾಡಬೇಕಾಗ್ತದೆ. ಇದು ಬಿಟ್ಟು ಬೇರೆ ಸಾಮಾನ್ಯವಾದ ಕ್ಯಾನ್ಸರನ್ನು ನೋಡುವಾಗ ಬ್ರೈನ್ ಟ್ಯೂಮರ್ಗಳು ಅಂದರೆ ಬ್ರೈನಲ್ಲಿ ಬರುವ ಕ್ಯಾನ್ಸರ್ಗಳಿಗೆ ನಾವು ಬ್ರೈನ್ ಟ್ಯೂಮರ್ಸ್ ಅಂತ ಹೇಳ್ತೇವೆ. ಇದು ಸೆಕೆಂಡ್ ಕಾಮನೆಸ್ಟ್ ಕ್ಯಾನ್ಸರ್ ಇರುತ್ತೆ ಮಕ್ಕಳಲ್ಲಿ ಬರುವುದು. ಹಲವಾರು ಪ್ರಕಾರದ brain tumor ಮಕ್ಕಳಲ್ಲಿ ಬರುವ ಚಾನ್ಸಸ್ ಇರುತ್ತೆ. ಅದರಲ್ಲಿ ಕಾಮನ್ ಆಗಿ ಹೇಳಬೇಕಿದ್ರೆ ಒಂದು ಲೋ ಗ್ರೇಡ್ ಗ್ಲಯೋಮಾ ಅಂತ ಹೇಳ್ತೇವೆ. ಸಾಧಾರಣ 60% ಬ್ರೈನ್ ಟ್ಯೂಮರ್ಸ್ ಅಲ್ಲಿ ಲೋ ಗ್ರೇಡ್ ಗ್ಲಯೋಮಾನೇ ಇರುತ್ತೆ. ಇದರದ್ದು ಟ್ರೀಟ್ಮೆಂಟ್ ಹೇಗಿರುತ್ತೆ ಅಂದರೆ ಹೇಳಿದರೆ ಇದು ಡಿಪೆಂಡ್ ಆಗುತ್ತೆ ಯಾವ ವರ್ಷದಲ್ಲಿ ಈ ಟ್ಯೂಮರ್ ಮಕ್ಕಳಲ್ಲಿ ಬರುತ್ತೆ, ಯಾವ ಭಾಗದಲ್ಲಿ, ಬ್ರೈನಿನ ಯಾವ ಭಾಗದಲ್ಲಿ ಇದು ಟ್ಯೂಮರ್ ಇರುತ್ತೆ ಮತ್ತು ಯಾವ ಸಿಂಪ್ಟಮ್ ಇಂದ ಇವರು ಇಲ್ಲಿ ಬರ್ತಾರೆ. ಸೊ ಕಾಮನ್ ಸಿಂಪ್ಟಮ್ಸ್ brain ಟ್ಯೂಮರ್ಸ್ ಅಲ್ಲಿ ಹೆಡ್ಏಕ್ ಕಂಟಿನ್ಯೂಸ್ ಬೆಳಗಿನ ಟೈಮಲ್ಲಿ ಜಾಸ್ತಿ ಇರುವುದು, ಅದರ ಜೊತೆಗೆ ವಾಂತಿ, ಇದು ಒಂದು ಕಾಮನ್ ಸಿಂಪ್ಟಮ್ ಇರುತ್ತೆ. ಇದು ಬಿಟ್ಟು ಕೆಲವು ಮಕ್ಕಳಿಗೆ ನಡೆಯುವಾಗ ಸ್ವಲ್ಪ ಇನ್ಸ್ಟೆಬಿಲಿಟಿ ಇರುವುದು, ಇಂಬ್ಯಾಲೆನ್ಸ್ ಇರುವುದು, ಈ ಸಿಂಪ್ಟಮ್ಗಳು ಇರುತ್ತವೆ. ಬ್ರೈನ್ ಟ್ಯೂಮರ್ಸಲ್ಲಿ ಕಾಮನ್ ಆಗಿ ಟ್ರೀಟ್ಮೆಂಟ್ ಹೇಗಿರುತ್ತೆ ಅಂದರೆ, ಇದನ್ನು ನಾವು ಆಪ್ರೇಟ್ ಮಾಡಿ ತೆಗಿಬಹುದಾದರೆ ನ್ಯೂರೋಸರ್ಜರಿ ಡಾಕ್ಟರ್ ಅವರು ಈ ಗೆಡ್ಡೆಯನ್ನು ತೆಗೆದು ಆಪ್ರೇಟ್ ಮಾಡ್ತಾರೆ. ಇದು ಬಿಟ್ಟು ಆಪ್ರೇಷನ್ ಆದ ನಂತರ ಇದಕ್ಕೆ ಟ್ರೀಟ್ಮೆಂಟ್ ಯೂಶಲಿ ಕೆಲವು ಮಕ್ಕಳಿಗೆ ರೇಡಿಯೋಥೆರಪಿ ಬೇಕಾಗುತ್ತೆ, ಕೆಲವು ಮಕ್ಕಳಿಗೆ ಆಪ್ರೇಷನ್ನೇ ಸಾಕಾಗುತ್ತೆ, ಕೆಲವು ಮಕ್ಕಳಿಗೆ ಆಪ್ರೇಷನ್ ಆದ ನಂತರ ಕೀಮೊಥೆರಪಿ ಕೊಡಬೇಕಾಗುತ್ತೆ, ಕೆಲವು ಕೀಮೊಥೆರಪಿ ಇಂಜೆಕ್ಷನ್ ಮೂಲಕ ಕೊಡಬೇಕಾಗುತ್ತೆ, ಕೆಲವು ಕೀಮೊಥೆರಪಿ ಟ್ಯಾಬ್ಲೆಟ್ಗಳು ಇರುತ್ತವೆ. ಕಾಮನ್ಲಿ ಬ್ರೈನ್ ಟ್ಯೂಮರನ್ನು ನಾವು ನೋಡಿದರೆ ಸಾಧಾರಣ 10 ಮಕ್ಕಳಲ್ಲಿ 6ರಿಂದ 7 ಮಕ್ಕಳು ಇದರಿಂದ ಕ್ಯೂರ್ ಆಗ್ತಾರೆ. ಬ್ರೈನ್ ಟ್ಯೂಮರ್ಸಲ್ಲಿ ಮುಖ್ಯವಾಗಿ ಹೇಳುವುದಾದರೆ ಬೇಗನೆ ಡಯಾಗ್ನೋಸಿಸ್ ಆದರೆ ಇದನ್ನು ಬೇಗ ಪತ್ತೆ ಮಾಡಿ ಇದನ್ನು ಬೇಗ ನಾವು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಅದನ್ನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರೆ ಇದರಲ್ಲಿ ಗುಣ ಆಗುವ ಚಾನ್ಸಸ್ ಯಾವಾಗಲೂ ಜಾಸ್ತಿ ಇರುತ್ತೆ. ಥರ್ಡ್ ಸಾಮಾನ್ಯವಾದ ಟ್ಯೂಮರ್ ನಾವು ನೋಡ್ತೇವೆ ಮಕ್ಕಳಲ್ಲಿ ಅಂದರೆ ಬೋನ್ ಟ್ಯೂಮರ್ಸ್ ಇರ್ತದೆ. ಬೋನ್ ಟ್ಯೂಮರ್ಗಳು ಕಾಮನ್ ಆಗಿ ಮಕ್ಕಳಲ್ಲಿ 2 ಪ್ರಕಾರದಿರ್ತದೆ. ಒಂದು ಈವಿಂಗ್ ಸಾರ್ಕೋಮಾ ಅಂತ ಹೇಳ್ತೇವೆ, ಒಂದು ಆಸ್ಟಿಯೋಸಾರ್ಕೋಮಾ ಅಂತ ಹೇಳ್ತೇವೆ. ಈ ಟ್ಯೂಮರ್ಸ್ ಯಾವುದೇ ಬೋನ್, ಶರೀರದ ಯಾವುದೇ ಬೋನಿಂದ ಬರುವ ಸಾಧ್ಯತೆ ಇದೆ. ಇದು ಕಾಮನ್ ಆಗಿ ಬರುವುದು ಏಜ್ 10 to 15 years ಮಧ್ಯದಲ್ಲಿ. ಮತ್ತು ಇದಕ್ಕೆ ಸಿಂಪ್ಟಮ್ಸ್ ಏನಂದರೆ ಆ ಬೋನಿಂದ ಒಂದು ಸ್ವೆಲ್ಲಿಂಗ್ ಬರುತ್ತೆ. ಈ ಸ್ವೆಲ್ಲಿಂಗ್ ಕಂಟಿನ್ಯೂ ಆಗಿ 3 ವಾರ 4 ವಾರದಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ. ಇದರ ಜೊತೆಗೆ ನೋವು ಹಾಗೂ ಕೆಲವು ಮಕ್ಕಳಿಗೆ ಜ್ವರ ಬರುವ ಸಾಧ್ಯತೆ ಕೂಡ ಇರುತ್ತೆ. ಈ ಟೈಪ್ ಟ್ಯೂಮರ್ಗಳಿರುವಾಗ ಇದರಲ್ಲಿ ಟ್ರೀಟ್ಮೆಂಟ್ ಯೂಶಲಿ ಕೀಮೊಥೆರಪಿ ಇಂಜೆಕ್ಷನ್ ಇರುತ್ತೆ. ಇದನ್ನು ನಾವು ಶ್ರಿಂಕ್ ಮಾಡಿದ ನಂತರ ಇದನ್ನು ಆಪ್ರೇಟ್ ಮಾಡಿ ತೆಗಿಬೇಕಾಗುತ್ತೆ. ಇದು ಆಪರೇಷನ್ ಆದ ನಂತರ ಕೂಡ ಇದಕ್ಕೂ ಕೀಮೊಥೆರಪಿಯನ್ನು ಕೊಟ್ಟು ವಾಪಸ್ ಬರದಾಗೆ ನಾವು ನೋಡ್ತೇವೆ. ಬೋನ್ ಟ್ಯೂಮರ್ಗಳಲ್ಲಿ ಕೂಡ ಗುಣ ಆಗುವ ಚಾನ್ಸಸ್ ಚೆನ್ನಾಗಿರುತ್ತೆ. ಸಾಧಾರಣ 10 ಮಕ್ಕಳಲ್ಲಿ 7ರಿಂದ 8 ಮಕ್ಕಳು ಲಾಂಗ್ ಟರ್ಮ್ ಗುಣ ಆಗ್ತಾರೆ. ಬಟ್ ಇದು ಡಿಪೆಂಡ್ ಆಗುತ್ತೆ, ಇದು ಒಂದೇ ಜಾಗದಲ್ಲಿ ಇದೆಯಾ ಬೇರೆ ಕಡೆಯಲ್ಲಿ ಸ್ಪ್ರೆಡ್ ಆಗಿದೆ ಇಲ್ವಾ ಅಂತ. ಒಂದೇ ಜಾಗದಲ್ಲಿ ಇದೆ, ಸ್ಪ್ರೆಡ್ ಆಗಲಿಲ್ಲ, ಈ ಪ್ರಕಾರದ ಟ್ಯೂಮರ್ಗಳು ಕ್ಯೂರ್ ಆಗುವ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ. ಬೋನ್ ಟ್ಯೂಮರ್ಸಲ್ಲಿ ಸಾಧಾರಣ 10-15 ವರ್ಷದ ಮುಂಚೆ ಆಪರೇಷನ್ ಅಂತ ಹೇಳುವಾಗ ಕಾಲನ್ನು ತೆಗಿಬೇಕಾಗಿತ್ತು. ಇವಾಗ ಹೊಸ ಟೆಕ್ನಿಕ್ಸಿಂದ ಪ್ರಾಸ್ಥೆಸಿಸ್ ಅವೈಲಬಿಲಿಟಿ ಇರೋದ್ರಿಂದ ಇಂಥ ಟೈಪ್ ಆಪರೇಷನ್ ಮಾಡುವ ಅವಶ್ಯಕತೆ ಯೂಶಲಿ ಇರುವುದಿಲ್ಲ. ಈ ಎಲ್ಲ ಮಕ್ಕಳಿಗೆ ಲಿಂಬ್ ಸಾಲ್ವೇಜ್ ಸರ್ಜರಿ ಅಂದರೆ ಕಾಲನ್ನು ಇಲ್ಲದ್ರೆ ಕೈಯನ್ನು ಉಳಿಸುವ ಟೈಪ್ ಆಪರೇಷನ್ ಅನ್ನು ಮಾಡಿ ಈ ಟ್ರೀಟ್ಮೆಂಟನ್ನು ಸಕ್ಸಸ್ಫುಲಿ ನಾವು ಮಾಡ್ತೇವೆ. ಸೊ ಮುಖ್ಯವಾಗಿ ನಾವು ನೋಡಿದರೆ ಈ 3 ಪ್ರಕಾರದ ಮಕ್ಕಳಲ್ಲಿ ಬರುವ ಕ್ಯಾನ್ಸರಿಗೆ ಕರೆಕ್ಟಾಗಿ ಬೇಗ ಪತ್ತೆ ಮಾಡಿ ಇದನ್ನು ಕರೆಕ್ಟ್ ಟ್ರೀಟ್ಮೆಂಟನ್ನು ಮಾಡಿದರೆ ಇದರಲ್ಲಿ ಗುಣ ಆಗುವ ಚಾನ್ಸಸ್ ಚೆನ್ನಾಗಿರುತ್ತೆ. ಇದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಧನ್ಯವಾದಗಳು.